ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ 24. ಸಸ್ಯಗಳಲ್ಲಿ ಕಾಂಡದ ಮೇಲ್ಮುಖ ಬೆಳವಣಿಗೆಯು ಸಾಮಾನ್ಯವಾಗಿ ನಾವು ನೋಡಿರ್ತೇವೆ ಅಲ್ವಾ, ಕಾಂಡ ಏನಾಗತ್ತೆ, ಮೇಲ್ಮುಖವಾಗಿ ಬೆಳವಣಿಗೆ ಆಗತ್ತೆ. ಋಣ ಗುರುತ್ವಾನುವರ್ತನೆ, ಧನ ಜಲಾನುವರ್ತನೆ, ಧನ ಗುರುತ್ವಾನುವರ್ತನೆ, ಋಣ ಜಲಾನುವರ್ತನೆ, ಸಿ ಋಣ ದ್ಯುತಿ ಅನುವರ್ತನೆ ಮತ್ತು ಧನ ಗುರುತ್ವಾನುವರ್ತನೆ, ಆಪ್ಷನ್ ಡಿ ಋಣ ಗುರುತ್ವಾನುವರ್ತನೆ ಮತ್ತು ಧನ ದ್ಯುತಿ ಅನುವರ್ತನೆ. ಇಲ್ಲಿ ನೋಡಿ, ಇಲ್ಲಿ ಋಣ ಗುರುತ್ವಾನುವರ್ತನೆ ಇದು ಸರಿಯಾಗಿದೆ, ಆದ್ರೆ ಧನ ಜಲಾನುವರ್ತನೆ ಅಲ್ಲ. ಕಾಂಡಗಳು ನೀರಿನ ಕಡೆಗೆ ಬೆಳವಣಿಗೆ ಆಗುವಂಥದ್ದು ನೀರಿನ ಕಡೆಗಲ್ಲ, ಆದ್ರಿಂದ ಇದು ತಪ್ಪಾಗಿದೆ. ಧನ ಗುರುತ್ವಾನುವರ್ತನೆ ಅಲ್ಲ, ಕಾಂಡದ ಬೆಳವಣಿಗೆ ಋಣ ಗುರುತ್ವಾನುವರ್ತನೆ ಆಗಿದೆ, ಆದ್ರಿಂದ ಆಪ್ಷನ್ ಬಿ ಕೂಡ ತಪ್ಪು. ಋಣ ದ್ಯುತಿ ಅನುವರ್ತನೆ ಇದು ಧನ ದ್ಯುತಿ ಅನುವರ್ತನೆ ಅಲ್ವಾ, ಸಸ್ಯಗಳು ಬೆಳಕಿನ ಕಡೆಗೆ ಬೆಳವಣಿಗೆ ಆಗುವಂತದ್ದು ಧನ ದ್ಯುತಿ ಅನುವರ್ತನೆ, ಆದ್ರಿಂದ ಇದು ಕೂಡ ತಪ್ಪಾಗಿದೆ. ಋಣ ಗುರುತ್ವ ಅನುವರ್ತನೆ, ಧನ ದ್ಯುತಿ ಅನುವರ್ತನೆ. ಧನ ದ್ಯುತಿ ಅನುವರ್ತನೆ ಸರಿಯಾಗಿದೆ ಅಲ್ವಾ, ಬೆಳಕಿನ ಕಡೆಗೆ ಅದು ಬೆಳವಣಿಗೆ ಆಗ್ತಾ ಇದೆ. ಋಣ ಗುರುತ್ವ ಅನುವರ್ತನೆ ಅಂದ್ರೆ ಗುರುತ್ವದಿಂದ ವಿರುದ್ಧ ದಿಕ್ಕಿನೆಡೆಗೆ ಬೆಳವಣಿಗೆ ಆಗ್ತಾ ಇದೆ, ಅದು ಕೂಡ ಸರಿಯಾಗಿದೆ. ಆದ್ರಿಂದ ಆಪ್ಷನ್ ಡಿ ಋಣ ಗುರುತ್ವ ಅನುವರ್ತನೆ, ಧನ ದ್ಯುತಿ ಅನುವರ್ತನೆ. Thank you.